ಆತ್ಮೀಯ JANA KANNADA TV ಮಾಧ್ಯಮದ ಯೂಟ್ಯೂಬ್ ಚಾನೆಲ್ ಪ್ರಜ್ಞಾವಂತ ಪ್ರಬುದ್ಧ ಪ್ರೇಕ್ಷಕ ಬಂಧುಗಳೇ, ನಮಸ್ಕಾರಗಳು. ಮಾನವನಿಗಾಗಿ ಹಾಗೂ ಇತರೆ ಜೀವಜಂತುಗಳಿಗಾಗಿ ಪರಿಸರವಿದೆಯೋ ಅಥವಾ ಪರಿಸರ ವಿನಾಶಕ್ಕಾಗಿ ಮಾನವನಿದ್ದಾನೆಯೇ ಎನ್ನುವ ದ್ವಂದ್ವ ಸನ್ನಿವೇಶದಲ್ಲಿ ಇಂದು ನಾವು ಭೂಮಂಡಲದಲ್ಲಿ ಜೀವಿಸುತ್ತಿದ್ದೇವೆ ಎಂದರೆ ಅತಿಶಯೋಕ್ತಿಯಾಗಲಾರದು. ಜೂನ್ ತಿಂಗಳೆಂದರೆ ನಮಗೆಲ್ಲರಿಗೂ ಮೊದಲು ನೆನಪಾಗುವುದು ವಿಶ್ವ ಪರಿಸರ ದಿನ. ಈ ವರ್ಷವೂ ಮತ್ತೊಮ್ಮೆ ವರ್ಲ್ಡ್ ಎನ್ವೈರ್ನ್ಮೆಂಟ್ ಡೇ ಜೂನ್ ಐದರಂದು ಆಚರಿಸುವ ದಿನಾಂಕ ಬಂದೇ ಬಿಟ್ಟಿತು. ಕಳೆದ ವರ್ಷ ಮಿತಿಮೀರಿದ ತಾಪಮಾನದ ಹೊಡೆತಕ್ಕೆ ಬಹಳಷ್ಟು ಜನ ಮತ್ತು ಪ್ರಾಣಿ ಪಕ್ಷಿಗಳು ನುಜ್ಜು ಗುಜ್ಜಾದ ಕಾರಣ ನೆನಪು ಇನ್ನೂ ಸ್ಮೃತಿ ಪಟಲದಲ್ಲಿದೆ. ಅದರಲ್ಲೂ ಉತ್ತರ ಭಾರತದ ಒಂದು ನಿರ್ದಿಷ್ಟವಾದ ಸ್ಥಳದಲ್ಲಿ ಗರಿಷ್ಠ ತಾಪಮಾನ ಐವತ್ತಾರು ಡಿಗ್ರಿ ಸೆಲ್ಸಿಯಸ್ ಎಂದು ಕೇಳಿಯೇ ತಲೆ ತಿರುಗುತ್ತದೆ. ಆದರೆ ಏನು ಮಾಡುವುದು, ವಾಡಿಕೆಯಂತೆ ಮತ್ತೊಮ್ಮೆ ವಿಶ್ವ ಪರಿಸರ ದಿನ ಎಂಬ ನಾಟಕದ ಸನ್ನಿವೇಶದ ನಟನೆ ಎಂದೆನಿಸಿಬಿಡುತ್ತದೆ ಅಲ್ಲವೇ? ನೀರು ಉಳಿಸಿ ಜೀವ ಉಳಿಸಿ ಎಂಬ ಘೋಷಣೆಗಳು, ಹಸಿರೇ ಉಸಿರು ಗಿಡ ನೆಡಿ ಎಂಬ ಶೀರ್ಷಿಕೆಗಳೊಂದಿಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಬರಹಗಳು, ಪ್ರಕೃತಿಯೇ ದೇವರು ಎಂಬ ಸೋಗಲಾಡಿತನ. ಅರೆ, ಮನುಷ್ಯನೇ ಪ್ರಕೃತಿಯ ಒಂದು ಭಾಗ, ಆತನ ಅಸ್ತಿತ್ವದ ಮೂಲವೇ ಪರಿಸರ. ಅದನ್ನು ಉಳಿಸಿಕೊಳ್ಳುವುದೇ ನಾಶ ಮಾಡುತ್ತಿರುವ ಮನುಷ್ಯನಿಗೆ ಪರಿಸರ ದಿನ ಆಚರಿಸುವ ನೈತಿಕತೆಯೇ ಇಲ್ಲ. ಅದೊಂದು ಆತ್ಮವಂಚನೆ, ಬೂಟಾಟಿಕೆಗೆ ಸೀಮಿತವಾಗುತ್ತಿದೆ ಎಂದೆನಿಸುತ್ತದೆ. ಇಂದಿನ ಪರಿಸರ ವಿನಾಶಕ್ಕೆ ಮಾನವನೇ ಕಾರಣ. ಇದು ಸ್ವಯಂಕೃತ ಅಪರಾಧ. ಈ ಆಧುನಿಕ ಮನುಷ್ಯರಿಗೆ ಬೇಕಿರುವುದು ದೊಡ್ಡ ದೊಡ್ಡ ಕಾಂಕ್ರೀಟ್ನಿಂದ ನಿರ್ಮಿತವಾದ ವಿಶಾಲ ರಸ್ತೆಗಳು, ಲಕ್ಸುರಿ ಅಪಾರ್ಟ್ಮೆಂಟ್ಗಳು, ಬೃಹತ್ ಕಟ್ಟಡಗಳು, ಜಂಗಲ್ ಲಾಡ್ಜ್ಗಳು, ಸ್ಮಾರ್ಟ್ ಸಿಟಿಗಳು, ನಿರಂತರ ವಿದ್ಯುತ್, ವಿಮಾನ ನಿಲ್ದಾಣಗಳು, ಭವ್ಯ ಅತ್ಯಾಧುನಿಕ ಫೈವ್ ಸ್ಟಾರ್ ಆಸ್ಪತ್ರೆಗಳು, ರಾಸಾಯನಿಕ ಕಾರ್ಖಾನೆಗಳು. ವಿಪರ್ಯಾಸವೆಂದರೆ ತಾನು ಬಳಸುವ ಎಲ್ಲ ವಸ್ತುಗಳು ಅತ್ಯುತ್ತಮ ಕ್ವಾಲಿಟಿ ನಿರೀಕ್ಷಿಸುವ ಬಯಸುವ ಇದೇ ಮನುಷ್ಯನಲ್ಲಿ ಆತನ ದೇಹ ಮತ್ತು ಮಾನಸಿಕ ಆರೋಗ್ಯದಲ್ಲಿ ಯಾವುದೇ ಕ್ವಾಲಿಟಿ ಇರುವುದಿಲ್ಲ. ನೀರನ್ನು, ಗಾಳಿಯನ್ನು, ಆಹಾರವನ್ನು ವಿಷಯುಕ್ತ ಮಾಡಿರುವ ವಿಶ್ವದ ಅನೇಕ ಮುಂದುವರಿದ ರಾಷ್ಟ್ರಗಳ ಸರ್ಕಾರಗಳು ಈಗ ವಿಶ್ವ ಪರಿಸರ ದಿನ ಎಂಬ ಜಾಗೃತಿ ಮೂಡಿಸುವ ದಿನವನ್ನು ಆಚರಿಸುವ ನಾಟಕ ಪ್ರದರ್ಶಿಸುತ್ತಿವೆ. ಅಭಿವೃದ್ಧಿಯ ಮಾನದಂಡಗಳನ್ನು ತಪ್ಪಾಗಿ ಅರ್ಥೈಸಿ ಆಧುನಿಕ ತಂತ್ರಜ್ಞಾನ ಉಪಯೋಗಿಸಿಕೊಂಡು ಒಂದು ಕಡೆ ಪರಿಸರ ನಾಶ, ಇನ್ನೊಂದು ಕಡೆ ಮಾನವೀಯ ಮೌಲ್ಯಗಳ ಕುಸಿತಕ್ಕೆ ಕಾರಣವಾಗಿದೆ. ಅಭಿವೃದ್ಧಿಯೂ ಬೇಕು, ಆಧುನಿಕತೆಯೂ ಬೇಕು, ತಂತ್ರಜ್ಞಾನವೂ ಬೇಕು, ಬೃಹತ್ ಜನಸಂಖ್ಯೆಯ ಬೇಡಿಕೆಯನ್ನೂ ಪೂರೈಸಬೇಕು. ಅದರಲ್ಲಿ ಯಾವುದೇ ರಾಜಿ ಬೇಡ. ಆದರೆ.
ಅರ್ಥ ಪರಿಸರ ಮತ್ತು ಮಾನವೀಯತೆಯ ನಾಶ ಎಂದಲ್ಲ, ಅವುಗಳ ಸಮತೋಲನ ಮತ್ತು ಸಮನ್ವಯ ಕಾಪಾಡಲೇಬೇಕು. ದುರದೃಷ್ಟವಶಾತ್ ಇಂದಿನ ಅಭಿವೃದ್ಧಿ ವಿನಾಶಕಾಲೇ ವಿಪರೀತ ಬುದ್ಧಿ ಎಂಬಂತೆ ಆಗಿದೆ. ಈ ತಪ್ಪು ಕಲ್ಪನೆಯ ಆಧುನಿಕತೆಯ ಭರದಲ್ಲಿ ಇಂದಿನ ಮಾನವ ಏನೇನು ಪಡೆದಿರುವನು ಪಟ್ಟಿ ಮಾಡೋಣ ಬನ್ನಿ. ತಲೆ ತಿರುಗುವಂತಹ ಕೆಟ್ಟ ಬಿಸಿಲಿನ ಝಳಕ್ಕೆ ಸಿಲುಕಿದ್ದಾನೆ. ಕಣ್ಣುಗಳು ಉರಿಯುವಂತಹ ಧೂಳು ತುಂಬಿದ ಗಾಳಿಗೆ ಸಿಲುಕಿದ್ದಾನೆ. ಉಸಿರಾಡುವುದು ಕಷ್ಟವಾಗುತ್ತಿದೆ. ವಿಷಪೂರಿತ ವಾಯುವಿಗೆ ಸಿಲುಕಿ ನಲುಗಿದ್ದಾನೆ. ಕಿವಿಗಳು ತಡೆದುಕೊಳ್ಳಲಾರದಂತಹ ಕರ್ಕಶ ಶಬ್ದಕ್ಕೆ ಸಿಲುಕಿದ್ದಾನೆ. ಕಲುಷಿತ ನೀರನ್ನು ಅನಿವಾರ್ಯವಾಗಿ ಕುಡಿಯುತ್ತಿದ್ದಾನೆ. ರಾಸಾಯನಿಕ ಬೆರೆಸಿದ ತಂಪು ಪಾನೀಯಗಳನ್ನೂ ಸೇವಿಸುತ್ತಿದ್ದಾನೆ. ಕಲಬೆರಕೆ ಆಹಾರಕ್ಕೆ ಮೊರೆ ಹೋಗಿದ್ದಾನೆ. ಇನ್ನೂ ಬೇಕಾದಷ್ಟಿದೆ ಪಟ್ಟಿ ಮಾಡುತ್ತಾ ಹೋದರೆ. ಇಷ್ಟೆಲ್ಲ ಆದರೂ ಹೇಳುತ್ತಿದ್ದೇವೆ ಅಭಿವೃದ್ಧಿ ಹೊಂದುತ್ತಿದ್ದೇವೆಂದು. ಶಿಕ್ಷಣದ ಗುಣಮಟ್ಟ ಹಾಳಾಗುತ್ತಿದೆ, ಆಡಳಿತ ವ್ಯವಸ್ಥೆ ಹದಗೆಡುತ್ತಿದೆ, ಚುನಾವಣಾ ರಾಜಕೀಯ ಹಳ್ಳ ಹಿಡಿಯುತ್ತಿದೆ, ನೈತಿಕತೆ ಕುಸಿಯುತ್ತಿದೆ, ಮಾನವೀಯ ಮೌಲ್ಯಗಳು ಕಡಿಮೆಯಾಗುತ್ತಿದೆ. ಆದರೂ ಹೇಳುತ್ತಿದ್ದೇವೆ ಅಭಿವೃದ್ಧಿ ಹೊಂದುತ್ತಿದ್ದೇವೆಂದು. ಸ್ಮಾರ್ಟ್ ಸಿಟಿ ಆಗುತ್ತಿದೆ, ಬುಲೆಟ್ ಟ್ರೈನ್ ಬರುತ್ತಿದೆ, ಇ ಗವರ್ನೆನ್ಸ್ ಆಗುತ್ತಿದೆ, ಡಿಜಿಟಲ್ ಇಂಡಿಯಾ ಬರುತ್ತಿದೆ, ಹೈಟೆಕ್ ಆಸ್ಪತ್ರೆ ಆಗುತ್ತಿದೆ, ಫಸ್ಟ್ ಕ್ಲಾಸ್ ರಸ್ತೆಗಳು ಬರುತ್ತಿವೆ, ಶ್ರೀಮಂತರು ಜಾಸ್ತಿ ಆಗುತ್ತಿದ್ದಾರೆ, ತಂತ್ರಜ್ಞಾನ ಮುಂದುವರಿಯುತ್ತಿದೆ. ಆದರೆ ಧೈರ್ಯವಾಗಿ ಹೇಳಲು ಸಾಧ್ಯವಾಗುತ್ತಿಲ್ಲ ನಾವು ಮುಂದುವರಿಯುತ್ತಿದ್ದೇವೆಂದು. ಈ ಅಭಿವೃದ್ಧಿ ಹಣ ಕೇಂದ್ರಿತ, ತಂತ್ರಜ್ಞಾನ ಆಧಾರಿತ, ಅಂಕಿ ಸಂಖ್ಯೆಗಳಿಗೆ ಪ್ರೇರಿತ. ವ್ಯಕ್ತಿಗಳೇ ಕುಸಿಯುತ್ತಿರುವಾಗ, ಮಾನವೀಯತೆ ಮರೆಯುತ್ತಿರುವಾಗ, ಸಮಾನತೆ ಕಾಣದಾದಾಗ, ಪ್ರಬುದ್ಧತೆ ಬೆಳೆಯದಾದಾಗ ಅಭಿವೃದ್ಧಿ ತಾತ್ಕಾಲಿಕ ಮತ್ತು ವಿನಾಶಕಾರಕ. ಪ್ರಕೃತಿ ಪರಿಸರಗಳನ್ನೇ ದೇವರೆಂದು ಹೇಳಿ ಅದರ ಹೃದಯಕ್ಕೆ ಬೆನ್ನಿಗೆ ಚೂರಿ ಹಾಕುವ ಈ ಮನುಷ್ಯ ಪ್ರಾಣಿಗೆ ಏನು ಮಾಡುವುದು? ಪರಿಸರ ನಾಶ ಮಾಡುತ್ತಾ ಪರಿಸರದ ದಿನ ಆಚರಿಸುವ ಆತ್ಮವಂಚಕ ಮನಸ್ಥಿತಿ ಇಂದಿನ ಮಾನವರದ್ದು. ತಕ್ಷಣ ಮಾಡಬೇಕಾದ ಕೆಲಸ ಬಹಳಷ್ಟಿದೆ, ಆದರೆ ಮಾಡುವವರು ಯಾರು ಎಂಬ ದೊಡ್ಡ ಪ್ರಶ್ನೆಯೊಂದಿಗೆ ಅಂತೂ ಇಂತೂ ನಾಳೆಯ ಜೂನ್ ಐದರಂದು ಮತ್ತೊಂದು ಬಾರಿ ಮಗದೊಂದು ಬಾರಿ ವಿಶ್ವ ಪರಿಸರ ದಿನ ಆಚರಣೆಯ ಬೃಹತ್ ನಾಟಕ. ಹಾಗಾದರೆ ಈ ಕೆಳಗಿನ ಕೆಲವು ಅಂಶಗಳನ್ನಾದರೂ ಪ್ರಾಯೋಗಿಕವಾಗಿ ಅಳವಡಿಸಿಕೊಳ್ಳುವ ಮೂಲಕ ಪ್ರಕೃತಿ ಮಾತೆಯ ಮಡಿಲಿಗಾಗಿ ಪ್ರತಿಯೊಬ್ಬ ಮಾನವನು ಸೇವೆಗೈಯಬಹುದು. ಪ್ರತಿಯೊಂದು ವ್ಯಕ್ತಿಯ ವ್ಯಕ್ತಿಗತವಾಗಿ ಮೊದಲನೆಯದಾಗಿ ತನ್ನ ಪ್ರತಿ ಜನ್ಮದಿನದಂದು, ಕುಟುಂಬದ ಸದಸ್ಯರ ಜನ್ಮದಿನದಂದು ಸಸಿಗಳನ್ನು ನೆಡುವ ಅಭ್ಯಾಸವನ್ನು ಚಾಚು ತಪ್ಪದೆ ಪಾಲಿಸುವುದು. ಎರಡನೆಯದಾಗಿ ಪ್ರತಿಯೊಂದು ಮದುವೆ, ಜನ್ಮದಿನ ಮುಂತಾದ ಸಾಮಾಜಿಕ ಸಮಾರಂಭಗಳಿಗೆ ಹೋದಾಗ ಉಪಯುಕ್ತ ಹಣ್ಣಿನ, ಹೂವಿನ ಅಲಂಕಾರಿಕ ಸಸಿಗಳನ್ನು ಉಡುಗೊರೆಯಾಗಿ ನೀಡುವುದು. ಮೂರನೆಯದಾಗಿ ಸಾಧ್ಯವಿದ್ದಷ್ಟು ಪ್ಲಾಸ್ಟಿಕ್ ಸಾಮಗ್ರಿಗಳನ್ನು ಉಪಯೋಗಿಸದೆ ಪರಿಸರ ಸ್ನೇಹಿ ಸಾಮಗ್ರಿಗಳನ್ನು ಬಳಸುವುದು. ನಾಲ್ಕನೆಯದಾಗಿ ಬೇಸಿಗೆ ರಜೆಗಳಲ್ಲಿ ಮಕ್ಕಳಿಗೆ ಪರಿಸರದ ಬಗ್ಗೆ ಪ್ರಜ್ಞೆ ಮೂಡಿಸಲು ಅನುಕೂಲವಂತ ಅನುಕೂಲವಾಗುವಂತಾಗಲು ಹಸಿರು ಪರಿಸರಯುಕ್ತ ಪ್ರವಾಸಿ ತಾಣಗಳಿಗೆ ಪ್ರವಾಸ ಮಾಡುವ ಮೂಲಕ ಚಿಕ್ಕ ಮಕ್ಕಳಿಗೆ ಬಾಲ್ಯದಲ್ಲಿಯೇ ಪರಿಸರ ಸಂರಕ್ಷಣೆ, ಜೀವ ಸಂಕುಲಗಳಿಗೆ ಪರಿಸರದ ಅಗತ್ಯತೆ ಕುರಿತು ಪ್ರಾಯೋಗಿಕವಾಗಿ ಮನಮುಟ್ಟುವಂತೆ ತಿಳಿಸಿ ಹೇಳುವುದು. ಐದನೆಯದಾಗಿ ಕಡ್ಡಾಯವಾಗಿ ವಾರಾಂತ್ಯದಲ್ಲಿ ಕುಟುಂಬದ ಮಕ್ಕಳೊಂದಿಗೆ ಹೊಲಗಳಿಗೆ, ತೋಟಗಳಿಗೆ ತೆರಳಿ ಭೂಮಾತೆಯ ಒಡಲಲ್ಲಿ ಜನಿಸುವ ವಿವಿಧ ಬಗೆಯ ಬೆಳೆಗಳ ಪರಿಚಯ ಮೂಡಿಸುವುದು.
ಸಂಪೂರ್ಣವಾಗಿ ಕೃಷಿ ಕಾಯಕದ ಅದ್ಭುತ ಪ್ರ ಪ್ರಕ್ರಿಯೆಯ ಪರಿಚಯ ಮಾಡಿಸುವುದು. ನಗರಾಡಳಿತ ಸಂಸ್ಥೆಗಳು, ಸಾಮಾಜಿಕ ಸೇವಾ ಸಂಸ್ಥೆಗಳು ಕೈಗೊಳ್ಳಬಹುದಾದ ಪರಿಸರ ಸ್ನೇಹಿ ಚಟುವಟಿಕೆಗಳನ್ನು ನೋಡೋಣ ಬನ್ನಿ. ಒಂದನೇದಾಗಿ, ಪ್ರತಿಯೊಂದು ಬಡಾವಣೆಯಲ್ಲಿಯೂ ಕಡ್ಡಾಯವಾಗಿ ಸಾರ್ವಜನಿಕ ಉದ್ಯಾನವನಗಳನ್ನು ನಿರ್ಮಿಸುವುದು ಹಾಗೂ ಅದರ ನಿರ್ವಹಣೆಯ ಜವಾಬ್ದಾರಿಯನ್ನು ಅಲ್ಲಿಯ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘಗಳಿಗೆ ವಹಿಸಿಕೊಡುವುದು. ಎರಡನೆಯದಾಗಿ, ನಗರದ ಪ್ರತಿಯೊಂದು ಮುಖ್ಯ ರಸ್ತೆಗಳ ಅಕ್ಕಪಕ್ಕದಲ್ಲಿ ಹಾಗೂ ಮಧ್ಯದಲ್ಲಿ ವೈಜ್ಞಾನಿಕವಾಗಿ ಸೂಕ್ತವಾದ ಗಿಡಗಳನ್ನು ಕಡ್ಡಾಯವಾಗಿ ನೆಡುವುದು. ಮೂರನೇದಾಗಿ, ಪ್ರತಿಯೊಂದು ನಗರ ಆಡಳಿತ ಸಂಸ್ಥೆಯು ಕಡ್ಡಾಯವಾಗಿ ವ್ಯವಸ್ಥಿತವಾದ ತ್ಯಾಜ್ಯ ವಿಲೇವಾರಿ ವ್ಯವಸ್ಥೆ ಕಲ್ಪಿಸುವುದು. ನಾಲ್ಕನೆಯದಾಗಿ, ಪ್ರತಿಯೊಂದು ನಗರಾಡಳಿತವು ಕಡ್ಡಾಯವಾಗಿ ಪ್ರತಿ ಮನೆಗಳಿಗೆ ಮಳೆ ನೀರು ಕೊಯ್ಲು ವ್ಯವಸ್ಥೆ ಕಲ್ಪಿಸುವುದು. ಐದನೆಯದಾಗಿ, ನಗರಗಳಲ್ಲಿ ತಾರಸಿ ತೋಟದ ಮೂಲಕ ರಾಸಾಯನಿಕ ಮುಕ್ತ ಸಾವಯವ ಮಾದರಿಯಲ್ಲಿ ದಿನನಿತ್ಯ ಅಡುಗೆಗಾಗಿ ಬಳಸುವ ಕಾಯಿಪಲ್ಯಗಳನ್ನು, ತಪ್ಪಲುಗಳನ್ನು, ಹಣ್ಣು ಹಂಪಲುಗಳನ್ನು ಪ್ರತಿ ಕುಟುಂಬವು ಬೆಳೆಯುವಂತೆ ಉತ್ತೇಜನ ನೀಡುವುದು. ಈ ಎಲ್ಲ ಉಪಕ್ರಮಗಳನ್ನು ಉಪಕ್ರಮಗಳನ್ನು ಪ್ರತಿಯೊಬ್ಬ ನಾಗರಿಕನೂ ಮತ್ತು ಪ್ರತಿ ನಗರಾಡಳಿತ ಸಂಸ್ಥೆಗಳು, ಸಮಾಜ ಸೇವಾ ಸಂಸ್ಥೆಗಳು ಪಾಲಿಸಿದರೆ ನಿಜವಾದ ಅರ್ಥದಲ್ಲಿ ಪರಿಸರಕ್ಕೆ ಕೃತಜ್ಞತೆ ತಿಳಿಸಿದ ಹಾಗೆ, ನಿಜವಾದ ಪರಿಸರ ದಿನಾಚರಣೆ ಆಚರಿಸಿದ ಹಾಗೆ. ಇಲ್ಲವಾದರೆ ಎಲ್ಲವೂ ಕೇವಲ ಕಪಟ ನಾಟಕ, ಬೂಟಾಟಿಕೆಯ ಪ್ರದರ್ಶನ ಅಥವಾ ಸೆಲ್ಫಿ ಫೋಟೋಗಳಿಗೆ ಮಾತ್ರ ಸೀಮಿತವಾಗುತ್ತದೆ. ಆಯ್ಕೆ ನಮ್ಮೆಲ್ಲರದು. ಜವಾಬ್ದಾರಿಯುತ ನೈಜ ಪರಿಸರ ಸ್ನೇಹಿ ಚಟುವಟಿಕೆಗಳು ನಿಮ್ಮದಾಗಲಿ ಎಂದು ನಿಮ್ಮೆಲ್ಲರ ನೆಚ್ಚಿನ JANA KANNADA TV ಮಾಧ್ಯಮದ ಯೂಟ್ಯೂಬ್ ಚಾನೆಲ್ ಈ ಮೂಲಕ ಹಾರೈಸುತ್ತದೆ. JANA KANNADA TV ಮಾಧ್ಯಮದ ಯೂಟ್ಯೂಬ್ ಚಾನೆಲ್ ಘೋಷವಾಕ್ಯ: ನಿಮ್ಮ ನುಡಿ, ನಮ್ಮ ನಡೆ, ಸಮೃದ್ಧಿಯ ಕಡೆ. ನಿಮ್ಮ ನೆಚ್ಚಿನ Jana Kannada YouTube channel subscribe ಆಗುವ ಮೂಲಕ, ಲೈಕ್ ಬಟನ್, ಶೇರ್ ಬಟನ್ ಒತ್ತುವ ಮೂಲಕ, ನಿಮ್ಮ ಎಲ್ಲ ಸಮಾನ ಮನಸ್ಕ ಸ್ನೇಹಿತರೊಂದಿಗೆ ಹಂಚಿಕೊಳ್ಳುವ ಮೂಲಕ ಪ್ರೋತ್ಸಾಹಿಸಿ, ಬೆಂಬಲಿಸಿ, ಹಾರೈಸಿ. ಧನ್ಯವಾದಗಳು.